Madura Agritechಗೆ ನಮ್ಮ ರೈತ ಬಾಂಧವರಿಗೆ ಸ್ವಾಗತ. ನೀವು ಇವತ್ತು ನಾವು ಮೆಕ್ಕೆಜೋಳದಲ್ಲಿ ಈ ಒಂದು ಅವತಾರ್ ಗ್ರ್ಯಾನ್ಯೂಲ್ಸ್ ಅಂದರೆ ಇದರಲ್ಲಿ ಥೈಮ್ಯಾಥೆಕ್ಸಿಯಮ್ 0.5% ಪ್ಲಸ್ ಕ್ಲೋರೋಥ್ರಿಪ್ರಿನಾಲ್ 1% ಇರುತ್ತೆ. ಇದನ್ನು ನಾವು ಫರ್ಟಿಲೈಸರ್ ಏನು ಗೊಬ್ಬರದ ಜೊತೆಗೆ ಅಂದರೆ ಫಸ್ಟ್ ಡೋಸೇಜ್ ಏನು ಕೊಡ್ತಾರಲ್ವ ಅದರ ಜೊತೆಗೆ ನಾವು ಇದನ್ನು 15ರಿಂದ 20 ದಿನಗಳ ಈ ಕುಂಟೆ ಹೊಡೆದಾದ್ಮೇಲೆ ನಾವೇನು ಗೊಬ್ಬರದಲ್ಲಿ ಇದು 4 kg ಒಂದು ಎಕರೆಗೆ ಸಾಯಿಲ್ ಅಪ್ಲಿಕೇಶನ್ ಆಗಿ ಕೊಡಬೇಕು. ನೀವು ಈಗ ನೋಡ್ತಾ ಇರ್ಬೋದು, ಇದೊಂದು 60ರಿಂದ 70 ದಿನದ ಕ್ರಾಪ್ ಇರುತ್ತೆ. 55ರಿಂದ 60 ದಿನ ನೀವು ಯಾವ ರೀತಿ ಬೆಳವಣಿಗೆ ಬಂದಿದೆ ಅಂತ. ಇದರ ಒಂದು ಉಪಯೋಗ ಏನಪ್ಪ ಅಂದರೆ, ಇದನ್ನು ಕೊಡೋದ್ರಲ್ಲಿದ್ದ ಒಂದು ಫಾಲ್ ಆರ್ಮಿವರಮ್ ಅಂತ ಏನು ಬರುತ್ತೆ ಅದನ್ನು ನಾವು ಸೈನಿಕ ಹುಳು ಅಂತ ಏನು ಕರಿತೀವಿ ಅದನ್ನು ತಡೆಗಟ್ಬೋದು. ಹಾಗೆ ಇದರಲ್ಲಿದ್ದ ಏನು ಉಪಯೋಗಪ್ಪ ಅಂದರೆ, ನೀವು ಕೆಳಗಡೆ ನೋಡ್ಬೋದು ಈ ಒಂದು ಸ್ಟ್ರೆಂತ್ ಎಷ್ಟು ಗಟ್ಟಿಯಾಗಿ ಇದೆ ಅಂತ. ನಿಮಗೆ ಒಳ್ಳೆ ಮೃದುವಾಗಿ ಗಟ್ಟಿಯಾಗಿರುತ್ತೆ. ಹಾಗೆ ಎಲೆಗಳು ಒಂದು ಕ್ಲೋರೋಫಿಲ್ ಸಿಂಥೆಸಿಸ್ ಕೂಡ ಚೆನ್ನಾಗಾಗತ್ತೆ. ಆಮೇಲೆ ನಿಮಗೆ ಸೈನಿಕ ಹುಳನ್ನ ಕೂಡ ನಿರ್ವಹಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಈ ಒಂದು ಅವತಾರನ ನಾವು 2 kg ಒಂದು ಎಕರೆಗೆ ಅಂದರೆ ಮೇಲೆ ಸುಳಿನಲ್ಲಿ ಈ ಏನು ಫಾಲ್ ಆರ್ಮರ್ ಬರಲ್ದ ಟ್ವಿಗ್ಗಲ್ಲಿ ನಾವು ಹಾಕ್ಕಂತ ಹೋಗಬೇಕು. ಇದರಲ್ಲಿ ಏನಪ್ಪ ಅಂದರೆ ಫಾಲ್ ಆರ್ಮರ್ ಸಂಪೂರ್ಣವಾಗಿ ನಿಯಂತ್ರಣ ಮಾಡ್ಬೋದು. ಹಾಗೆ ನಿಮ್ಮ ಒಂದು ಬೆಳವಣಿಗೆ ಕೂಡ, ಗಿಡದ ಬೆಳವಣಿಗೆಯನ್ನು ಚೆನ್ನಾಗಾಗ್ಬಿಟ್ಟು ನಿಮ್ಮ ಒಂದು ಏನಿದೆ ಇಳುವರಿನ ಹೆಚ್ಚು ಕಡಿಮೆ ಇದು ನೋಡ್ಬೋದು. ಇದು ನಾವು ಈ ಕಡೆ ಬಳ್ಳಾರಿ ಏರಿಯಾದಲ್ಲಿ ಮಾಡಿಸಿದ್ವಿ, ರೈತರು ಭಾಳ ಖುಷಿಯಾಗಿದ್ದಾರೆ. ಇನ್ನು ಹಲವಾರು ಏರಿಯಾದಲ್ಲಿ ನಾವು ಮಾಡಿದ ಒಂದು ಈ ಒಂದು ಅವತಾರ್ GR Madhura ಅಗ್ರಿಟೆಕ್ದು 4 kg ಒಂದು ಎಕರೆಗೆ ಮಾಡಿರ್ತಕ್ಕಂಥ ರೈತರಲ್ಲಿ 20ರಿಂದ 30% ಹೆಚ್ಚಿಗೆ ಇಳುವರಿ ತೊಗೊಂಡಿದ್ದಾರೆ. ಹಾಗೆ ಕಲರ್ ಆಗಲಿ ಶೈನಿಂಗು ಹಾಗೆ ಬಂದಿದೆ. ಹಾಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತದೆ. ಇದರಲ್ಲಿ ಏನಪ್ಪ ಅಂದರೆ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ನಮ್ಮ ರೈತ ಬಾಂಧವರಲ್ಲಿ ನಾವು ಏನಪ್ಪ ಅಂದರೆ ಕೇಳ್ಕೊಳ್ಳೋದು, ಈ ಒಂದು ಅವತಾರ್ GRನ ತಮ್ಮ ಹೊಲದಲ್ಲಿ ಉಪಯೋಗಿಸ್ಕೊಂಬಿಟ್ಟು ಹೆಚ್ಚಿನ ಇಳುವರಿಯನ್ನು ತಾವು ಪಡಿಬೇಕಂತೇಳಿ ಕೇಳ್ತೀವಿ. ನಾವು ಹಾಗೆ ಭಾಳ ಏರಿಯಾದಲ್ಲಿ ಕೂಡ ನಾವು ಇದನ್ನು ನಾವು ಎಲ್ಲ ಕಡೆ ಕೊಟ್ಟಿದ್ವಿ. ಪ್ರತಿಯೊಬ್ಬ ರೈತರು ಕೂಡ ಇದರಲ್ಲಿದ್ದ ಭಾಳ ಖುಷಿಯಾಗಿದ್ದಾರೆ. ಹಾಗೆ ಅವರು ಹೇಳ್ತಾ ಇದ್ದಾರೆ, ಇದರಲ್ಲಿದ್ದ ನಮಗೆ ಹೆಚ್ಚಿನ ಇಳುವರಿ ಬಂದಿದೆ. ನಾವು ಹಾಗಾಗಿ ಅವತಾರ್ ಗ್ರ್ಯಾನ್ಯೂಲ್ಸ್ನ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಮೆಕ್ಕೆಜೋಳ ಬೆಳೆಗಳಲ್ಲಿ ಉಪಯೋಗಿಸ್ಬಿಟ್ಟು ಹೆಚ್ಚಿನ ಇಳುವರಿ ತೆಗೆದುಕೊಳ್ತೀವಿ ಅಂತೇಳಿ ತಾವು ಅವರೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಮಧುರಾ ಅಗ್ರಿಟೆಕ್ನ ಈ ಒಂದು ಅವತಾರ್ ಗ್ರ್ಯಾನ್ಯೂಲ್ಸ್ನ ಹಾಕ್ಕೊಂಡ್ಬಿಟ್ಟು ಹೆಚ್ಚಿನ ಇಳುವರಿ ಪಡಿಬೇಕಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.